ಯಾವ್ದು ಅರಣ್ಯ ಭೂಮಿ ಇದೆ ಅರಣ್ಯ ಉಳಿತದಪ್ಪ, ನಾನು ಮೊದಲಿಂದ ಹೇಳ್ತಾ ಇದ್ದೇನೆ.
ಅದೇ ಸರ್, ಏನ್ ಸರ್ ಇಶ್ಯೂ ಅದು? 20 ವರ್ಷ ಏನೋ ಲೀಸ್ ಏನೋ ಪಡೆದಿದ್ರಂತೆ ಬಾಲಣ್ಣ ಅವರು.
ನೋಡಿ, ಈಗ ಅದೆಲ್ಲ ನಾನು ಮಾಹಿತಿ ತರಿಸ್ಕೊಳ್ತೀನಿ. ಈಗ 3 ದಿವಸ ಆಯ್ತು, 4 ದಿವಸ ಆಯ್ತು, ನಮ್ಮ ಜಿಲ್ಲೆಯಲ್ಲೇ ಬಿಡಾರು ಬಿಟ್ಟು ಪ್ರವಾಹ ಪೀಡಿತ ಪ್ರದೇಶಗಳ ಬಗ್ಗೆ ಬಹಳ ಅತ್ಯಂತ ಗಂಭೀರತೆಯಿಂದ ನಾನು, ರಹೀಂ ಖಾನ್ ಅವರು ಇದನ್ನು ನಮ್ಮ ಶಾಸಕರು ಸಹಿತ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ.
ಅಲ್ಲ ಸರ್, ಇಷ್ಟು ವರ್ಷಗಳ ವರೆಗೆ ಅದು ಅರಣ್ಯ ಭೂಮಿ ಅನ್ನೋದು
ಮತ್ತೆ
ಸೂಕ್ಷ್ಮ ವಿಷಯ ಸರ್ ಇದು.
ಗೊತ್ತಿರಲಿಲ್ಲ ಸರ್. ಈಗ ಯಾಕಂದ್ರೆ ಅರಣ್ಯ ಅಭಿಮನ್ಯು ಸ್ಟುಡಿಯೋಗೆ ಏನೋ ಈ ಹಿಂದೆ
ಯಾಕಂದ್ರೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಇದ್ದಂಥದ್ದು.
ಹೌದ್ರಿ, ನೋಡ್ರಿ, ಅರ್ಥ ಮಾಡ್ಕೊಡ್ರಿ.
ಕೊಟ್ಟಿದ್ದಂತೆ ಅರಣ್ಯ
HMT ಯಾರಿಗ್ ಗೊತ್ತಿತ್ತು? ನಿಮ್ಗೆ ಗೊತ್ತಿತ್ತಾ? ಯಾರಿಗೂ ಗೊತ್ತಿದ್ದಿಲ್ಲ. ನಾನು ಗಮನಕ್ಕೆ ಬಂದ ತಕ್ಷಣ HMT ಜಮೀನು ವಾಪಸ್ ತಗೋಬೇಕು ಅಂತ ಮಾಡಿದ್ದೇನೆ. ಯಾವಾಗ ಯಾವಾಗ ನಾವು ನೋಡ್ತಾ ನೋಡ್ತಾ ಹೋಗ್ತಾ ಹೋಗ್ತಾ ಏನೇನು ಹೊರಗಡೆ ಬರ್ತದೆ ಅವರೆಲ್ಲರಿಗೆ ಕಾಯ್ದೆ ಪ್ರಕಾರ, ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ.
DFO ಪತ್ರ ಬರ್ತಾರೆ ಸರ್, DFO ಅವರು DC ಅಂತ.
ನೋಡಿ, ಏನ್ ನಿಯಮ ಇದೆ, ಏನ್ ಕಾನೂನು ಇದೆ, ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ನಮ್ ಚಂದ್ರಶೇಖರ್ ನೋಡಿ, ನಿಯಮಾನುಸಾರ ಕಾನೂನು ರೀತಿಯ ಕಾಯ್ದೆಯ ಪ್ರಕಾರ ವಿಷ್ಣುವರ್ಧನ್ ಅವ್ರ ಬಗ್ಗೆ ನಮ್ಗೆಲ್ಲರಿಗೆ ಅಭಿಮಾನ ಇದೆ.
ಬೇಡಿಕೆ ಕೂಡ ಇದೆ ಸರ್ ಅಲ್ಲಿ.
ಅವರೊಬ್ಬ ಅತ್ಯಂತ ಅತ್ಯುತ್ತಮವಾದಂತ ಒಂದು ಮೇರು ನಟ ಇವತ್ತು. ಹೀಗಾಗಿ ಸರ್ಕಾರ ಎಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡ್ತದೆ.
ಅದಕ್ಕೆ ವಶಕ್ಕೆ ಪಡೆದ ಸರ್. ಈಗ ವಶಕ್ಕೆ ಪಡೆದ ಸಮಾಧಿ ಮಾಡ್ಬೇಕನ್ನೋದು, ಗೌರವ
ವಶಕ್ಕೆ ಪಡೆದ ಸರ್ ಅದೇ.
ನೋಡಿ, ಎಲ್ಲ ವಿಷಯಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ನಾನು ಮಾಡುವಂಥದ್ದಲ್ಲ.
ಪೂಜಿಸಬೇಕು ಅನ್ನೋದು ಪತ್ರ ಬರ್ತೀವಿ, ಗಮನಕ್ಕೆ ಬಂದಿದೆ ಸರ್.
ಹೌದು
ಪತ್ರ ಬರ್ತೀವಿ DCಗೆ ವಶಕ್ಕೆ ತಗೊಳ್ಳಿ.
ನೋಡಿ, ನಮ್ಮ ಅಧಿಕಾರಿಗಳು ಏನು ಪತ್ರ ಬರೀತಾರೆ, ಇದು ರುಟೀನ್ ಆಗಿ ನಡೆಯುವಂತ ಕೆಲಸ. ಹೀಗಾಗಿ ನಮ್ಮ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಇವೆಲ್ಲ ವಿಷಯ ಬರ್ತವೆ.
ನೀವೇನು ಸೂಚನೆ ಕೊಟ್ಟಿದ್ದೀರಿ?
ಸಮಯ ಸಮಯಕ್ಕೆ ನನ್ನ ಕಡೆಯಿಂದ ಏನು ಅವರಿಗೆ ಸೂಚನೆ ಕೊಡಬೇಕು, ಏನು ಆದೇಶ ಕೊಡಬೇಕು, ಅದೆಲ್ಲವನ್ನೂ ಮಾಡುವಂತ ಕೆಲಸ ನಾವು ಮಾಡ್ತೇವೆ.
ಯಾವ ಅವಧಿ ಒಳಗೆ ಲೀಸ್ ಸರ್? ಅಭಿಮಾನ ಸ್ಟುಡಿಯೋನ ಯಾವ ಅವಧಿ ಒಳಗೆ ಲೀಸ್ ಕೊಟ್ಟಿತ್ತು ಸರ್ ಬಾಲಣ್ಣ ಅವ್ರ ಕುಟುಂಬಕ್ಕೆ?
ಅದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ನನಗಿಲ್ಲ. ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಇವತ್ತು ರಾತ್ರಿ ಬೆಂಗಳೂರಿಗೆ ಹೋಗ್ತೀನಿ, ಬೆಳಿಗ್ಗೆ ಸಭೆ ಇದೆ. ಬೆಳಿಗ್ಗೆ ನಾನು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.